ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ನಿರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ, ಗೆದ್ದ ನಂತರ KL Rahul RCB ಬಗ್ಗೆ ಹಾಗೆ ತನ್ನ ಗ್ರೌಂಡ್ ಬಗ್ಗೆ ಏನೆಲ್ಲ ಹೇಳ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ, ವಿಡಿಯೋ ಕೊನೆವರೆಗೂ ಇಲ್ಲಿ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಸ್ಕೋರ್ ಕಾರ್ಡ್ ನೋಡ್ಕೊಂಬರೋಣ. ಮೊದಲ ಬ್ಯಾಟಿಂಗ್ ಮಾಡಿತ್ತು ನಮ್ಮ RCB ತಂಡದವರು. ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. 163 ರನ್ ಮಾಡ್ತಾರೆ, 164 ರನ್ ಟಾರ್ಗೆಟ್ ನೀಡ್ತಾರೆ. ಅದರಲ್ಲಿ ಕೂಡ KL Rahul ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. KL Rahul ಕಡೆಯಿಂದ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರಿಂದ ನಾವು ಸೋಲ್ಬೇಕಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ರಜತ್ ಪಾಟೀದಾರ್ ಬ್ಯಾಟಿಂಗ್ ಆಡಲಿಲ್ಲ ಸಖತ್ತಾಗಿ. ಹಾಗೆ KL Rahul ಸ್ವಲ್ಪ ಮಟ್ಟದಾಗಿ ಒಂದು 23 ರನ್ ಮಾಡಿ, ಫಿಲ್ ಸಾಲ್ಟ್ ಅವರು 37 ರನ್ ಮಾಡ್ತಾರೆ 17 ಎಸೆತಗಳಲ್ಲಿ 3 ಸಿಕ್ಸರ್ 4 ಬೌಂಡ್ರಿ ಮುಖಾಂತರ. ಒಂದೇ ಓವರ್ನಲ್ಲಿ 30 ರನ್ ಬಾರಿಸುವ ಮುಖಾಂತರ ಸಖತ್ತಾಗಿ ನಾನು ಆಡಬಲ್ಲೆ ಎನ್ನುವ ರೀತಿಯಾಗಿ ಕೊಟ್ಟಿದ್ದರು. 3 ಓವರ್ನಲ್ಲಿ 52 ರನ್ ಮಾಡಿದ್ರು. ಇಲ್ಲಿ ಸಾಲ್ಟ್ ಅವರು ಔಟ್ ಆದ ನಂತರ ನಮ್ಮ RCB ತಂಡಕ್ಕೆ ಕಂಟಕವಾಯಿತು ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ವಿಕೆಟ್ ಬೀಳ್ತಾ ಹೋದ್ರು. ಪಟಿದಾರ್ ಆಡಲಿಲ್ಲ, ಜಿತೇಶ್ ಶರ್ಮಾ ಕೂಡ ಆಡಲಿಲ್ಲ, ಲಿವಿಂಗ್ ಸ್ಟೋನ್ ಕೂಡ ಆಡಲಿಲ್ಲ. ಕೊನೆಯಲ್ಲಿ ಟಿಮ್ ಡೇವಿಡ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಅವರೇ ಒಂದು ಹೆಲ್ಪ್ ಆಯಿತು 163 ರನ್ ಮಾಡೋಕ್ಕೆ ಅಂತ ಕೂಡ ಹೇಳ್ಬೋದು. ಸಾಧಾರಣ ಸಾಧಾರಣ ಮೊತ್ತ ಗುರಿ ಬೆನ್ನತ್ತಿದ ಇಲ್ಲಿ ಡೆಲ್ಲಿ ತಂಡಕ್ಕೆ ಮತ್ತೆ ಓಪನಿಂಗ್ ಸ್ಥಾನದಲ್ಲಿ ಆಘಾತ ನೀಡಿದ್ರು. ಇಲ್ಲಿ ಅದ್ಭುತವಾದ ಬಾಲಿಂಗ್ ಕೂಡ ಆಯಿತು ಮೊದಲ 3 ಓವರ್ನಲ್ಲಿ. ಆದ ನಂತರ KL Rahul ಬಂದ ನಂತರ KL ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಹೋದರು. ಹಾಗೆ ನಮ್ಮ RCB ತಂಡಕ್ಕೆ ಸೋಲು ಅನುಭವಿಸಬೇಕಾಯಿತು. ಅವರು ಒಬ್ಬರೇ 93 ರನ್ ಹೊಡಿತಾರೆ ಅಂತ ಹೊಡಿತಾರೆ. ಅದೇ ನಮ್ಮ RCB ತಂಡಕ್ಕೆ ಕಂಟಕವಾಯಿತು. ಯಾಕಂದರೆ KL Rahul ಕೇವಲ 6 ರನ್ ಆದಾಗ ರಜತ್ ಪಾಟೀದಾರ್ ಅವರು ಒಂದು ಕ್ಯಾಚ್ ಬಿಡ್ತಾರೆ. ಆ ಕ್ಯಾಚೇ ನಮಗೆ ಸೋಲಿಗೆ ಕಾರಣವಾಯಿತು ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ 93 ರನ್ ಮಾಡ್ತಾರೆ KL Rahul ಅವರು. ಸಖತ್ತಾಗಿ ಗೆದ್ದ ನಂತರ ನಮ್ಮ RCB ತಂಡದ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂದರೆ, ಸೋಲಿಗೆ ಕಾರಣ, ಮೊದಲನೇದಾಗಿ ಸೋಲಿಗೆ ಕಾರಣ ಅಂದರೆ ರಜತ್ ಪಾಟೀದಾರ್ ಒಂದು ಕ್ಯಾಚ್ ಬಿಟ್ಟಿದ್ದೇ ಒಂದು ನಮ್ಮ ಸೋಲಿಗೆ ಕಾರಣ ಆಯಿತು ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಗೆದ್ದ ನಂತರ ಇಲ್ಲಿ KL Rahul ಏನು ಹೇಳ್ತಾರೆ ಅಂದರೆ, ನಾನು ಇವತ್ತು ನನ್ನ ಗ್ರೌಂಡಲ್ಲಿ ಆಡಬೇಕಾಗಿತ್ತು, ಆಡಿ ಆಡಿ ನಮ್ಮ ಕನ್ನಡಿಗರು ಉತ್ತರ ಕೊಡಬೇಕಾಗಿತ್ತು, ಅದು ನನ್ನ ಕಡೆಯಿಂದ ಆಗಿದೆ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ. RCB ಕಡೆಯಿಂದ ಸಖತ್ತಾಗಿ ಬಾಲಿಂಗ್ ಆದರೂ ಕೂಡ ನಾವು ಸಖತ್ತಾಗಿ ಆಟ ಆಡ್ತೀವಿ. ನಮ್ಮ ತಂಡದ ಕಡೆಯಿಂದ ಸಖತ್ತಾಗಿ ಫೀಲ್ಡಿಂಗ್ ಮೂಡಿ ಬಂತು. ಹಾಗೆ ನಾವು ಇವತ್ತು ಗೆಲ್ಲಿಗೆ ಕಾರಣ ಅಂದರೆ ನಾವು ಮಾಡಿದ ಕೆಲಸದಿಂದ ನಾವು ಗೆದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ RCB ಸೋಲಿಗೆ ಕಾರಣ ಅಂದರೆ ಇಲ್ಲಿ RCBದವರು ಸಖತ್ತಾಗಿ ಬ್ಯಾಟಿಂಗ್ ಆಡಲಿಲ್ಲ. ಹಾಗಾಗಿ ಲಿವಿಂಗ್ ಸ್ಟೋನು ಮತ್ತು ಜಿತೇಶ್ ಶರ್ಮಾ ಮತ್ತು ಪಡಿಕಲ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಬೇಕಾಗಿತ್ತು. ಆಗ ಅವ್ರ ಕಡೆಯಿಂದ ಬ್ಯಾಟಿಂಗ್ ಬರಲಿಲ್ಲ, ಹಾಗಾಗಿ ನಾವು ಸೋತೀವಿ ಅಂತ ಕೂಡ ಈ ರೀತಿಯಾಗಿ ಕಾರಣ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡ ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. Bye, take care.